ಮಿತ್ರರೇ, ಎಲ್ರಿಗೂ ನಮಸ್ಕಾರ. Babbajji info YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ವಿಡಿಯೋ ಮಾಡಿರ್ತಕ್ಕಂಥ ಉದ್ದೇಶ ಏನಂತಂದರೆ, ಇವತ್ತೊಂದು ಬಹಳ ಹೃದಯ ವಿದ್ರಾವಕ ಘಟನೆ ಕೇಳಿ ಬಹಳ ಬೇಜಾರಾಯಿತು. ಏನಂತಂದರೆ, ಇತ್ತೀಚೆಗೆ ನಡೀತಿರ್ತಕ್ಕಂಥ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ಕಾರ್ಯದಲ್ಲಿ ಶಿಕ್ಷಕರೊಬ್ಬರು ಹೃದಯಾಘಾತದಿಂದ ಮೃತಪಟ್ಟ ಘಟನೆ ಇಲ್ಲಿ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಲ್ಲಿ ನಡೆದಿರ್ತಕ್ಕಂಥದ್ದು ಕೇಳಿದೆ. ಆ ಒಂದು ವಿಷಯ ತಿಳ್ಕೊಂಡು ಭಾಳ ನೋವಾಯಿತು. ಈ ವಿಡಿಯೋ ಯಾಕೆ ಮಾಡಿದೆ ಅಂತಂದರೆ, ಪಾಪ ಅಂಥ ಶಿಕ್ಷಕರು, ಭಾಳ ಶಿಕ್ಷಕರು ಗೊಂದಲದಲ್ಲಿರ್ತಾರೆ. ನಾನು ಶಿಕ್ಷಕರಿಗೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ತಮ್ಮ ಜೀವನವನ್ನು ಲೆಕ್ಕಿಸದೆ ಭಾಳ ಗೊಂದಲದಲ್ಲಿ ಕೆಲಸ ಮಾಡೋಕ್ಕೋಗಿ ಹೋಗದೆ ಭಾಳ ತಾಳ್ಮೆಯಿಂದ ಆದಷ್ಟು ಮಟ್ಟಿಗೆ ಶಾಂತ ರೀತಿಯಲ್ಲಿ ಫ್ರೀಯಾಗಿ ಎಷ್ಟಾಗುತ್ತೋ ಅಷ್ಟು ಕೆಲಸವನ್ನು ಮಾಡಲಿಕ್ಕೆ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ. ನೋಡಿ, ಇವತ್ತು ಕೇಳಿ ಇಂಥ ಶಿಕ್ಷಕರ ಸಾವನ್ನು ಸುದ್ದಿಯನ್ನು ಕೇಳಿ ಭಾಳ ನೋವಾಗ್ತಾಯಿದೆ. ಅದೇ ರೀತಿ ಎಲ್ಲ ಪತ್ರಿಕೆಯಲ್ಲೂ ಕೂಡ ಬಂತು, ಎಲ್ಲ ಗ್ರೂಪ್ಗಳಲ್ಲೂ ಬಂದಿದೆ. ಮತ್ತು ಇವತ್ತು ಈ ಸುದ್ದಿಗಳನ್ನು ತಿಳ್ಕೊಂಡು ಅಲ್ಲಿ ಸಂಘ, ಸರ್ಕಾರಿ ನೌಕರರ ಸಂಘ ಮಾನ್ಯ ತಹಶೀಲ್ದಾರರಿಗೆ ಮನವಿಯನ್ನು ಕೊಟ್ಟಿದೆ. ಅದೇ ರೀತಿಯಲ್ಲಿ ರಾಜ್ಯ ಶಿಕ್ಷಕರ ಸಂಘ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಿಗೆ ಪತ್ರವನ್ನು ಬರೆದು ಈ ಶಿಕ್ಷಕರ ಸಾವಿಗೆ ಒಂದು ನ್ಯಾಯವನ್ನು ಕೇಳಲಿಕ್ಕೆ, ಪರಿಹಾರವನ್ನು ಕೇಳಲಿಕ್ಕೆ ಒಂದು ಪತ್ರವನ್ನು ಬರೆದಿದ್ದರು. ಅದಕ್ಕನುಗುಣವಾಗಿ ಒಂದು ಪರಿಹಾರವನ್ನು ಕೇಳಿದರು. ಅದಕ್ಕೆ ಶೀಘ್ರವಾಗಿ ಸ್ಪಂದಿಸ್ತಕ್ಕಂಥ ಇಲಾಖೆ ಒಂದು ಜೀವಕ್ಕೆ ನ್ಯಾಯ ಕೊಡಲಿಕ್ಕೆ ಆಗದೇ ಇದ್ದರೂ ಕೂಡ ಅವ್ರ ಕುಟುಂಬಕ್ಕೆ ಒಂದು ಸ್ವಲ್ಪ ಸಾಂತ್ವನ ರೂಪದಲ್ಲಿ, ಒಂದು ಪರಿಹಾರ ರೂಪದಲ್ಲಿ ಇದೀಗ ಜಸ್ಟಿಸ್ HN Nagamohan Das ಅವರ ನೇತೃತ್ವದ ಆಯೋಗವು ಮೃತಪಟ್ಟ ಶಿಕ್ಷಕರ ಕುಟುಂಬಕ್ಕೆ 15 ಲಕ್ಷ ಪರಿಹಾರವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಈಗ ತಾನೇ ನೋಡಿರ್ತಕ್ಕಂಥದ್ದನ್ನು ನೋಡ್ಬೋದಾಗಿದೆ. ದಯವಿಟ್ಟು ಇಂಥ ಒಂದು ಅಮೂಲ್ಯವಾದಂಥ ಕೆಲಸ ಮಾಡಿರ್ತಕ್ಕಂಥ, ಭಾಳ ವೇಗವಾಗಿ ಸ್ಪಂದಿಸಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಎಲ್ಲ ಶಿಕ್ಷಕರ ಸಂಘ ಮತ್ತು ನೌಕರ ಸಂಘಕ್ಕೆ ಅಭಿನಂದನೆ ಸಲ್ಲಿಸುತ್ತಾ, ದಯವಿಟ್ಟು ಶಿಕ್ಷಕ ಮಿತ್ರರೇ, ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟು ತಾಳ್ಮೆಯಿಂದ ಕೆಲಸ ಮಾಡಲಿಕ್ಕೆ ತಾವೆಲ್ಲರೂ ತಮ್ಮ ಜೀವವನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ಅನಾಹುತಕ್ಕೆ ಎಡೆಗಾಗದಂತೆ ಆದಷ್ಟು ತಮ್ಮ ಕೆಲಸವನ್ನು ನಿರ್ವಹಿಸಿ ಅಂತೇಳಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೊಳ್ತೇನೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಮಿತ್ರರೇ.